ಹಾಂ, ನಮಸ್ತೆ ಬ್ರದರ್. ಒಳಗಡೆ ಲೈಟ್ ಇಲ್ಲ ಸರ್, ಆ ಕಾರಣಕ್ಕೆ.
ಕೋಟೆಯಲ್ಲಿ ಬಳ್ಳಾರಿ ವಕೀಲರ ಸಂಘದ ಭವನವನ್ನು ಸಹ ಇದರಲ್ಲಿ ಮಾಡ್ತಾ ಇದ್ದಾರೆ. ಪಾರ್ವತಿನಗರದ ತಾಳೂರು ರೋಡ್ನಲ್ಲಿ 18 ಎಕರೆಯ ಸ್ಥಳದಲ್ಲಿ ಈ ನೂತನ ಜಿಲ್ಲಾ ನ್ಯಾಯಾಲಯ ಸಂಕೀರ್ಣ ಕಟ್ಟಡ ಬರುತ್ತಾ ಇದೆ.
ಎಷ್ಟು ನ್ಯಾಯಾಲಯಗಳು ಬರ್ತವೆ ಇಲ್ಲಿ?
20 ನ್ಯಾಯಾಲಯಗಳು. ಅದಕ್ಕೆ 20 ನ್ಯಾಯಾಲಯಗಳಿಗೆ ವ್ಯವಸ್ಥೆ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಅವಶ್ಯವಿರುವ ನ್ಯಾಯಾಲಯಗಳನ್ನು ಕೂಡ ಸಹ, ಹೆಚ್ಚುವರಿ ನ್ಯಾಯಾಲಯಗಳನ್ನು ಸಹ ಅದರಲ್ಲಿ ನಡೆಸಿಕೊಂಡು ಹೋಗುವ ಸ್ಥಳ ಲಭ್ಯವಿದೆ.